ನಮ್ಮ ಮ್ಯೂಸಿಕ್ ಮೈಲಾರಿಯವರು ಅವರ ಹಾಡುಗಳನ್ನು ನೋಡಿದ್ರಿ, ಎಂಜಾಯ್ ಮಾಡಿದ್ರಿ. ಅವರ ಜೊತೆ ಜೊತೆಯಾಗಿ ಸಂಗೀತ ಲೋಕಕ್ಕೆ ಪಾದಾರ್ಪಣೆಯಾಗಿ ನಮ್ಮ ಮ್ಯೂಸಿಕ್ ಮೈಲಾರಿಯವರ ಅಣ್ಣನಾಗಿ, ತಂದೆಯಾಗಿ, ತಾಯಿಯಾಗಿ ಇಡೀ ಆ ಒಂದು ಜವಾಬ್ದಾರಿಯನ್ನ ಹೊತ್ತುಕೊಂಡು ತನ್ನ ಜೀವವನ್ನ ಆ ಜೊತೆಯಾಗಿರ್ಕೊಂಡಿರ್ತಕ್ಕಂಥ ನಮ್ಮ ಬೆಂಕಿ ಬಸಣ್ಣವರು ಜೊತೆಗೆ ಒಡಹುಟ್ಟಿದ ಸಹೋದರ, ಬರ್ಲಿ ಜೋರಾದ ಚಪ್ಪಾಳಿ. ಅವರು ಕೂಡ ಈಗ ಸಂಗೀತ ಲೋಕದೊಳಗ ಪಯಣವನ್ನ ಮಾಡ್ತಾ ಇದ್ದಾರೆ. ಮಹಿಳೆಯರಿಗೆ ಹೆಂಗ ನೀವು ಸಪೋರ್ಟ್ ಮಾಡ್ಕೊಂಡು ಪ್ರೀತಿ ಕೊಟ್ಟಿದ್ದೀರಲ್ಲ, ಅದೇ ಪ್ರೀತಿಯನ್ನ ನಮ್ಮ ಬಸಣ್ಣವ್ರಿಗೂ ಕೂಡ ನೀಡ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ. ರೆಡಿ? ಹಲೋ. ಹಣ ನನಗ ಹೆಣ ನಿಮಗ ಅಂತ ಫೇಮಸ್ ಡಾಕ್ಟರ್, ಮತ್ತೇನಂತೀರಿ ನರ್ಸ್ ವರ್ಷ ಅವ್ರೇ?
ಡಾಕ್ಟ್ರೇ,
ಹಾ,
ಡಾಕ್ಟ್ರೇ,
ಅಯ್ಯೋ, ನಾ ಡಾಕ್ಟರ್ ಅವರಲ್ಲ, ಬಾಯ್ ಕಡೆ.
ಅವರೆಲ್ಲರೂ ಹಂಗೆ ಕಾಣ್ಸತ್ತಾರ್ರಿ.
ಏನ್ ಡಾಕ್ಟರ್ ಗತಿ ಬಾ, ಏನಂತ ಹೇಳ.
ಆಯ್ತಲ್ರಿ,
ಹಾ
ಎಲ್ಲಾರ್ದ ಐತಿ.
ಹ್ಞೂ ಹೇಳು. ಹಾ
ಆಯ್ತಲ್ರಿ.
ಅಯ್ಯೋ ಕಾತಿಯ.
ಬಿಡು. ಹಾ, ನನ್ನ ನರ್ಸಿಗೆ ಗಂಟು ಬಿದ್ದೆ ನೀನು ಗಬ್ರು. ಹಾ
ಡಾಕ್ಟ್ರೇ,
I I
ಹಾ, ನಿನ್ನೆ
ನಿನ್ನೆ ನನಗೊಂದು ಕನಸು ಬಿದ್ದಿತ್ತು.
ಅಯ್ಯ ಕನಸು ಬಿದ್ದಿತ್ತ?
ಹ್ಞೂ,
ಏನಂತ ಬಿದ್ದಿತ್ತು?
ಆ ಕನಸ್ನಾಗ ಆ ಕನಸ್ನಾಗ ನೀವು ಬಂದಿದ್ರಿ.
ಹಾ ಹೇಳು ಹೇಳು ಹೇಳು. ಅಯ್ಯ ನಾ ಬಂದಿದ್ನ, ಏನ್ ಮಾಡೀನಿ ಏನ್ ಮಾಡೀನಿ ಹೇಳ. ಬಲ ಬಂದು ಅಯ್ಯ ಬಂದು.
ಬಂದು ಬಂದು ಬಂಗಾರ ಜುಮ್ಕಿ, ಬಂಗಾರ ಓಲಿ, ಬಂಗಾರ ಬ್ರಾಸ್ಲೆಟ್ ಎಲ್ಲ ಕೊಡಿಸೋದ್ರಿ.
ಹೌದಾ?
ಹಾ, ಎದಕ್ಕ?
ಜೋಪಾನದಿಂದ ತೆಗೆದಿಟ್ಕ, ಒಳ್ಳೆ ಮುಳ್ಳೆ ಕೊಡ್ಸಕ್ಕಾಗಲ್ಲ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ. ಹಣ ನನಗ ಹೂನೇಪ್ಪ ಅದು ನನಗೆ. ಯಾರು ಪೇಷಂಟ್ ಬಂದು ಇಲ್ಲಿ ಆ ಮಗ ಕುಂಟ್ಕೊಂತ ಬರೋದ ನೋಡಿದ್ರ ಸಣ್ಣ ವಯಸ್ಸಿನಾಗ ಪೊಲಿ ಆಗಿರ್ಬೇಕಂತ ನನಗನ್ಸುತ್ತ.
ಅಲ್ಲಿ ಯಾರೋ ಬರತ್ತ. ಅಯ್ಯ, ಹುಚ್ಚ ಡಾಕ್ಟ್ರ್ ಏನ್ರಿ ನೀವು?
ಹಾ,
ಅದು ಪೋಲಿ ಅಲ್ರಿ, ಆ ಯಾರೋ ಗಾ ಕಾರ್ ಗೀರ್ ಗುದ್ಕೊಂಡು ಹೋಗಿರ್ಬೇಕ್ರಿ, ಕಾಲ್ ಮುರ್ದ.
ಮತ್ತ ಕಾಲ್ ಮುರ್ದೈತಂತಿ
ಹೌದ್ರಿ
ಯಾ ನನ್ನ ಮಗ ನಿಮ್ಮಿಬ್ಬರಿಗೆ ಡಾಕ್ಟರ್ಗೆ ಕಲಿಸದ.
ಯಾಕೆ ಒಲೆ?
ಡಾಕ್ಟರ್ ಸಾಹೇಬ್ರ, ನೀವು ತಿಳ್ಕೊಂಡಾಗ ನನಗೇನು ಪೋಲಿಯೋನು ಆಗಿಲ್ಲ.
ಹಾ ಹಾ,
ಯವ್ವ ತಾಯಿ ಜಗದಂಬ, ನೀ ತಿಳ್ಕೊಂಡಾಗ ನನಗೇನು ಕಾಲು ಮುರಿದಿಲ್ಲ, ಚಪ್ಪಲ್ ಉಂಗುಟ್ ಹರಿದ್ರು.
ಮತ್ತೇನಾಗೈತಿ? ಆ ಚಪ್ಪಲ್ ಉಂಟರಿತ ಯಾಕೋ?
ನೋಡ್ರಿ ಸಾಹೇಬ್ರ, ಇಲ್ಲಿ ಬಾಯಾಗಿನ ಹಲ್ಲೆಲ್ಲ ಮುರಿದವ್ರಿ.
ಅವ್ವ, ಏನ್ ಇದು ಬಾಯಾಗ ಹಲ್ಲ ಮುರ್ದಾವಲ್ಲ, ಏನಾಗೈತಿ ಒಲೆ?
ಹೌದ್ರಿ, ಮೊನ್ನೆ ಹಬ್ಬದ ದಿನ ನಾನು ಹೆಂಡತಿ ಚಕ್ಲಿ ಮಾಡಿ ತಿನ್ಸ್ಯಾಳ್ರಿ.
ಲೇ ಬ್ಯಾಡ ಅಂತ ಹೇಳಕ್ಕಾಗಲ್ಲನ?
ಬ್ಯಾಡ ಅಂದ್ಯಾರಿ, ಬ್ಯಾಡ ಅಂದಿದ್ದಕ್ಕೆ ಮುರಿದಾಳ್ರಿ.
ಹಾ, ಬರೇ ನನಗೆ ಇಂಥ ಪೇಷಂಟ್ ಬರ್ತಾರ ನೋಡ್ರಿ, ಸುತ್ತ ಹೊಡ್ದ ಸುತ್ತ ಹೊಡ್ದ.
ಡಾಕ್ಟ್ರೇ.
ಓ ಏಯ್ ಅಲ್ಲಿ ಹೋಗ್ಬೇಡ ಬಾರೋ, ಈ ಕಡೆ ಡೇಂಜರ್ ಅದಾರ ಬಾಲಿ.
ಕೆಂಪು ಲೈಟ್ ಐತೆ ಅಲ್ಲಿ.
ಹಾ ಹೇಳ.
ಡಾಕ್ಟ್ರೇ, ನಂಗ್ ಕೈ ನೋಸಾಗತ್ತೈತ್ರಿ.
ಹಾ ಮಗ್ಗೋ ನೀನ ಕೈ ನೋವಾಗತ್ತ, ಅದಕ್ಕೆ ಯಾಕೆ ಚಿಂತಿ ಮಾಡ್ತಿ?
ಹ್ಞೂ,
ನಾನಿದ್ದೀನಿ. I am famous surgery in ಭರ್ಜರಿ ಬಸ್ಸಪ್ಪ ಉಳ್ಳಾಗಡ್ಡೆ. ಹಣ ನನಗ.
ಏ ಹೆಣ ಎತ್ತೆ ಹೋಗಂಗ್ ಕಾಣ್ತಾರೆ ಇವ್ರು.
ಎಲ್ಲೂ ಹೋದ್ರು ಈ ಡೈಲಾಗ್ ಇಳಿಸ್ಬಿಡೋದಿಲ್ಲ ನನಗೆ. ಬಾಯ್. ಆ ಏನಾಗತ್ತೆ ನಿನಗ
ಕೈ ನೋಸಾಗತ್ತೈತ್ರಿ.
ಓ ಡಾಕ್ಟ್ರ, ಎಲ್ಲ ಹೆಣ್ಮಕ್ಳ ಕೈ ಅದು ಹಿಡಿಬಾರ್ದ್ರಿ ಹಂಗ.
ಹೇಳ. ಲೇ ಡಾಕ್ಟರ್, ಡಾಕ್ಟರ್ ಏನ್ ಮಾಡಿದ್ರು ತಪ್ಪು ತಿಳ್ಕೋಬಾರ್ದು.
ಅಂದ್ರೆ ನಿಮ್ಮ ತಪ್ಪು ಅಲ್ಲಿದು, ನಿಮ್ಮ ಉಳ್ಳಾಗಡ್ಡಿ ತಪ್ಪೈತಿದು.
ಇದು ನನ್ನ ತಪ್ಪಲ್ಲ. ಕೇಳಲೇ ಕೇಳ, ನಾ ಎಂತ ಡಾಕ್ಟರ್ ಅದೀನಿ ಕೇಳು ಸ್ವಲ್ಪ ನೋಡು. ಸ್ಪೆಷಲ್ ಟ್ರೀಟ್ಮೆಂಟ್ ಹೆಂಗ್ ಕೊಡ್ತೀನಿ ನೋಡು.
ನೋಡಿ ನಿಮ್ಮ ಮಂಡ ಸೂಜಿ ಐತಿ ನಿಮ್ಮದು.
ಏನು
ನೋಡ್ರಿ, ತುದಿನೇ ಇಲ್ಲಿ ಇದಕ್ಕ
ಏ ಕುಡಮ್ಮ,
ನೀರು ಹಾಕ್ಯಾಕ ಇದನ್ನೇ ಗುದ್ದದು.
ಬಾ ಬಾ ಬಾ. ಏನಾಗೈತಿ ನಿನಗ?
ಕೈ ನೋಸಾಗತ್ತೈತ್ರಿ.
ಕೈ ನೋವು ಸತ್ತಿಲ್ಲ?
ಹ್ಞೂ,
ಅದಕ್ಕೆ ನಾನು ಅದೀನಿ, ಚಿಂತಿ ಮಾಡ್ಬೇಡ. ನಾ ಸ್ಪೆಷಲ್ ಡಾಕ್ಟರ್.
ಓ
ಈ ಜಗತ್ತಿನ ನನ್ಗತೆ ಯಾರು ಟ್ರೀಟ್ಮೆಂಟ್ ಕೊಡಂಗಿಲ್ಲ.
ಹೌದ್ರಿ.
ಇತ್ತ ಬಾ ಇತ್ತ ಬಾ ಇತ್ತ ಬಾ.
ಹಾ ಹಾ ಡಾಕ್ಟರ್ ಸಾಹೇಬ್ರ, ಸೋಮ ಹೆಗಲ ಮ್ಯಾ ತೋರಿತೀನಿ ನಾ.
ವಾ
ನಾ ಎಲ್ಲಿ ಹೋಗ್ತೀನಿ, ದಾಂಡಿ ಬಂದದ ಟೇಬಲ್ ಅಲ್ಲಿ ಪೂರ್ತಿ.
ಆಯ್ತ್ ಆಯ್ತ್ ಬಾ. ಹಾ ಈ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ಲಿ.
ಹ್ಞೂ ರೀ.
ಬಾ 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 ಬಾ.
ಕೈ ನೋವು ಮಾಯ ಮಾಯ ಮಾಯ
ಏ
ಏ ಏ ಏ ಏ ಅಣ್ಣ ಚಾವಿ ಕೊಡ್ರಿ ನಾ ಪ್ಲೀಸ್.
ಮಾಯ.
ಯಾರ ಬಲ್ಲಿ ಚಾವಿ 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 ಚಾವಿ.
ಏಯ್ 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 ಎದಕ್ಕೊಲೆ ಚಾವಿ?
ನೀ ಕಿಶದ ಕೈ ಹಾಕ್ಬೇಡ, ನಾ ನಿನ್ನ ಪ್ಯಾಂಟ್ ಹರಿದ ನನಗೆ ಗೊತ್ತದ. ನೀ ಚಾವಿ ಬದ್ಲಿ ಏನ್ರಿ ಕೊಟ್ಟಿಗಿಟ್ಟಿ ಪುಣ್ಯಾತ್ಮ.
ಹಾ ಎದಕ್ಕೊಲೆ ಚಾವಿ ಎದಕ್ಕ?
ಅಲ್ಲ ನಿಮಗೆ ಪೀಡಸ್ ಬರ್ಲಿಲ್ರೇ?
ಏ ಪೀಡ್ ಸಾಲಲೇ, ಖುಷಿ ಖುಷಿ ಆಗೈತಿ.
ಹಾ ಓ ಖುಷಿ ಆದ್ರೆ ಹಿಂಗ ಅಳಿಗಾಡಿಸ್ತೀರಿ ನೀವು? ಅಳಿಗಾಡ್ಸ್ರಿ ಅಳಿಗಾಡ್ಸ್ರಿ. ಅನಾಹುತ ಡಾಕ್ಟರ್ ಕಂಡು ಬಿದ್ದ.
ಹ್ಮ್ ಹಾ ಹೇಳು ಮತ್ತೇನಾತು?
ಡಾಕ್ಟ್ರೇ,
ಅಳಬಾಡು, ನಿನ್ನ ಭಕ್ತರು ಬಹಳ ಮಂದಿ ಅದಾರು ಇಲ್ಲಿ.
ಡಾಕ್ಟ್ರೇ, ನನಗೆ ಭುಜ ನೋಸಾಗತ್ತೈತ್ರಿ.
ಹೇಳು.
ಡಾಕ್ಟರ್ ಸಾಹೇಬ್ರ, ಒಂದ್ ಇದೊಂದು ಚಾನ್ಸ್ ನನಗೆ ಕೊಟ್ಟು ನೋಡ್ರಿ ಬಾ.
ಓ ಏ ಏ ಕೂಗ್ ಹೊಡಿಬಾರ್ದು ಮಗ ಜಿಗಿದಾಡ್ತಾನ. ಏ ಸಮಾಧಾನ ಕಣ್.
ಡಾಕ್ಟರ್ ಸಾಹೇಬ, ನೀನು ನೀ ಬರೇ ಉಳ್ಳಾಗಡ್ಡಿ ತಿಂದಿರ್ಬೇಕು, ನೀ ನುಗ್ಗಿಕಾಯಿ ಸಾರು ತಿಂದಿನಿ ಬರ್ರಿ.
ಓ ಹಾ
ಓ
ಏಯ್ ಎಚ್ಚರ ಹಾಯ್ ಸ್ವಲ್ಪ.
ಇನ್ನೊಂದು ಸ್ವಲ್ಪದ್ರೊಳಗೆ ಡೈರೆಕ್ಟ್
ಏ ಮಠ ಕಟ್ಬೇಕಂತ ಮಾಡಿ ಏನು?
ಡಾಕ್ಟ್ರೇ, ಭುಜ ನೋಸ.
ಓ ಬಾ ಬಾ ಬಾ. ಭುಜ ನೋವು
ಜಲ್ದಿ ನಿಮ್ಮ ಕೈಲೇ ಮಂಡ ಸೂಜಿಗೆ ನೀಗಲಿಲ್ಲ ಅಂದ್ರೆ ಸೈಡ್ ಬಿಡ್ರಿ ಅವನು.
ಸರಿ ಗಪ್ರು ಬಾಯ್ ಬಾಯ್.
ಆ
ಭುಜ ನೋಗ್ಸತ್ತಲ್ಲ
ಹ್ಞೂ ರೀ.
ಅವ್ರು ಏನೋ ಸುಮ್ಮದರ ಬಿಡು ಗಪ್ಪರು, ಅವ್ರು ರೊಚ್ಚಿಗೆ ಎಬ್ಸೋದು ಬೇಡ. ಓ
ಯಪ್ಪ, ಇವತ್ತೇನಿದ್ರು ಬರೀ ಭಜನ.
ಏ ಬಾ ಒಳ ಬಾ, ಒಳ ಬಾ, ಒಳ ಬಾ, ಈ ಕಡೆ ಬಾ, ಈ ಕಡೆ ಬಾ, ಬಾ ಬಾ.
ನೋ ಮಾಯ ಮಾಯ
ಏ ಬಿಡ್ರಿ, ಸಲ ಬ್ಯಾರೇನೆ ಕೊಡ್ತೀನಿ ಕೈಯಾಗ. ಏ ಅಗಳೇ ಚಾವಿ ಕೊಡ್ತೀನಿ ಅಂದಿನಿ, ಈಗ ಕುಡುಗೋಲು ಕೊಡ್ತೀನಿ ಅಂದೆ. ಭಾಳ ತಪ್ಪು ತಿಳ್ಕೊಳ್ಳೋರಪ್ಪ ನೀವೆಲ್ಲ.
ಏ ಹುಡುಗರು ಭಾಳ ಸ್ಟ್ರಾಂಗ್ ಅದಾವಪ್ಪ ಇವು.
ಸ್ಟ್ರಾಂಗ್ ಅಲ್ಲ ಆಕಿ.
ಎಟ್ಟು ಹೇಳಿದ್ರಾಗ ಎಟ್ಟುದ್ದು ಹೋಗಿರ್ತಾರ ಅವರು.
ಹೌದ್ರಿ, ಅನಾಹುತದಾರಿ ನುಗ್ಗಿಕಾಯಿ ರಸ ಮಾಡಿ ಕುಡ್ದಾರಿ ಅವ್ರು.
ಹಾ
ಡಾಕ್ಟ್ರೇ
ಅವ್ವ ನೀ ಅಳಬೇಡ,
ಯಾಕೋ?
ನಾವು ಬ್ಯಾಸರಾಗಿದ್ದೇವೆ ಅಂದ್ರೆ ಮೈಲಾರದ ಹಿಂದೆ ಹೋಗು, ಅಳಬೇಡ. ಬರಗಟ್ಟೆ ಕೂತಾನು ಮನೆ
ಡಾಕ್ಟ್ರೇ
ಓ
ಮನ್ಯಾಗ ಪರ್ಮಿಷನ್ ತೊಂದೆ ಹೊಂಟ ನಾವ ಎಲ್ಲ ಊರಿಗೆ. ಏನ್ ಮಾಡಿದ್ರು ನಡೀತದ ಹೇಳ್ಯಾರ ಅವನಿಗೆ. ಮೆಸೇಜ್ ಹಾಕ್ಯಾರ, ಮೆಸೇಜ್.
ಏ ಬಾಯ್ಲಿ, ಓಯ್ ಹೋಲ್ ಬಿಡವ, ಏನೇನ್ ಹೇಳ್ತಾರ ತಲೆ ಕೆಡ್ಸ್ಕೊಬೇಡ, ಹೇಳ ಏನಾಗೈತಿ?
ಡಾಕ್ಟ್ರೇ ಹಣಿ ನೋವ್ಸಾಕತೈತ್ರಿ,
ಡಾಕ್ಟರ್ ಸಾಹೇಬ್ರ, ಮೂರ್ ಎಕರೆ ಹೊಲ ಹೋದ್ರು ಚಿಂತಿಲ್ಲ ನಾವು ನೀವು.
ಏ ಸಮಾಧಾನ ಸಮಾಧಾನ.
ನಾ ಸಮಾಧಾನ ಹಾಕಿನ ಕರೆ ನುಗ್ಗಿಕಾಯಿ ಕೇಳಬೇಕಲ್ರಿ.
ಲೇ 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 ಗಬ್ರ ಗಬ್ರ, ಬಾಯ್ಲಿ ಬಾಯ್ಲಿ ಬಾಯ್ಲಿ, ಏನಾಗೈತಿ ನಿನಗ?
ಹಣಿ ನೋವ್ಸಾಕತೈತ್ರಿ.
ಅಣೇನೋ ಅದಕ್ಕೆ ಯಾಕೆ ಚಿಂತಿ ಮಾಡ್ತಿ? ನಾನದಿನಿ, I am famous surgery in ಭರ್ಜರಿ ಬಸ್ಸಪ್ಪ ಉಳ್ಳಾಗಡ್ಡೆ, ಹಣ ನನಗ. ಆಯ್ತ್ ಬಾ. ಹಣೆ ನುಸತ್ತಲ್ಲ, ಎಲ್ಲಿ ಇಲ್ಲೆಲ್ಲ?
ಹ್ಞೂ ರೀ. ಹ್ಞೂ
ಏಯ್ ಬಾಯ್, ಈ ಕಡೆ ಬಾ, ಸರಿ ಕಡೆ. ಏಯ್
ಭಜನಾ ಹೋಣ, ಬರೇ ಭಜನಾ ಬಿಟ್ಟೆ ಹೋದನಿಗೆ.
ಹಾ ಈ ಈ ಕಡೆ. ಏಯ್ ಗಾಪರ್ ಸೌಂಡ್ ಮಾಡಬಾರ್ದ ಅಣ್ಣ, ಒಟ್ಟ ಸೈಲೆಂಟ್ ಆಗಿರೋದು ಲಾಸ್ಟ್ ಟ್ರೀಟ್ಮೆಂಟ್ ಪಾಪ ಅದಕ್ಕೆ ಇಟ್ಟತಕ.
ಲಾಸ್ಟ್ ಟ್ರೀಟ್ಮೆಂಟ್ ಐತಿ, ಸುಮ್ಮನೆ ರೀ ಎಲ್ಲಾರು.
ಹಾ, ಅವನಿಗಿಂತ ಹೆಚ್ಚು ಆಕಿಗೆ ಅವಶ್ಯಕತೆ ಐತಿ ಈಗ.
ನೀವು ಸುಮ್ಮನೆ ರೀ, ಲಾಸ್ಟ್ ಟ್ರೀಟ್ಮೆಂಟ್ ಐತಿ,
ಹ್ಞೂ ನೀ ಭಜ ನೀ ಭಜನಾ ಜೊತೆಗೆ ಅದನ್ನು ಮಾಡು, ಹಾಡ ಹಾಡೋದು.
ಓನ್ಲಿ ಭಜನಾ ಇವತ್ತು.
ಹಾ
ಹ್ಮ್
ಹಾ ಆಯ್ತು, ಈಗೇನಿದು ಹಣೆ ನೋಸತ್ತಲ್ಲ, ಇಲ್ಲೇ ನೋಸತ್ತಲ್ಲ, ಬಾಬಾ ಗಪ್ಪಿರಿ ಅಣ್ಣ, ಮುಗಿಸ್ಬಿಡ್ತೀನಿ, ಟ್ರೀಟ್ಮೆಂಟ್ ಕೊಡಾಕತ್ತೀನಿ ಬಾಬಾ.
ಹ್ಞೂ ರೀ. ಲಾಸ್ಟ್ ಟ್ರೀಟ್ಮೆಂಟ್ ಐತಿ, ತಡೀರಿ.
ಹಾ ಹಾ ಬಾ, ಇದತ್ತ ಬಾ, ಇದತ್ತ ಬಾ, ಇದತ್ತ ಬಾ, ಒಂದೇ ಸೆಕೆಂಡ್ ಬಾ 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 ಬಾ.
ಏನಲ್ಲ ತರ ಗೊತ್ತನ್ರಿ ಅವ್ರು, ನಮಗೊಂದ್ ಚಾನ್ಸ್ ಕೊಟ್ಟ ನೋಡ್ರಲ್ಲ ಆತರ.
ಏನಂತಾರ? ಏ ಏಯ್ ನಮ್ಮ ಹುಡುಗರು ಬಂಗಾರ ಇದ್ದಂಗದಾವ, ಬಂಗಾರ ಇದ್ದಂಗದಾವ ಇವರು.
ಇವರು ಬೋರಿ ಹುಡುಗರು ಬಂಗಾರ ಇವ್ರು.
ಹಾ
ಏನೋ ಕಮಿಟಿ ಅವರು ಪೊಲೀಸ್ ಸಾಹೇಬ್ರು ಕೂತಾರ, ಸುಮ್ ಕೂತಾರ ಅವ್ರು.
ಹಾ
ಹತ್ತು ನಿಮಿಷ ಟೈಮ್ ಕೊಟ್ಟು ನೋಡ್ರಿ, ನೀವು ತಳಗ್ ಹೊಕ್ಕಿರಿ ಅವ್ರು ಮ್ಯಾಗ ಬರ್ತಾರ. ಈಗ ಇವ್ರನ್ನ ಒಯ್ದು ಎಲ್ಲಿ ಬಿಡ್ಬೇಕು ಗೊತ್ತೇನ್ರಿ ಸಾಹೇಬ್ರ?
ಎಲ್ಲಿ ಬಿಡ್ಬೇಕು?
ಈ ಹೊಸ್ದಾಗಿ ಮದುವೆ ಆಗಿರ್ತದ ನೋಡ್ರಿ, ಫಸ್ಟ್ ನೈಟ್ ದಿನ ಒಯ್ದು ಬಾಗಿಲಿ ಕುಂದರ್ಸ್ಬೇಕ್ರಿ ಇವ್ರನ್ನ.
ಹಾ ಹಾ ಹಾ
ಒಳಗೆ ಫಸ್ಟ್ ನೈಟ್ ನಡೆಯಲ್ರಿ, ಎರಡು ಉರ್ಲಿ ಹಾಕೋತಾವು.
ಅಂದ್ರ ಅವ್ರಿಬ್ರು ಗಂಡ ಹೆಂಡತಿ ಹಣೆ ಬರ. ವೆಂಕಟರಮಣ ಗೋವಿಂದ, ತಿರುಪತಿ ವೆಂಕಟರಮಣ ಗೋವಿಂದ, ಇಬ್ರು ಗಂಡ ಹೆಂಡತಿ ಹಣೆ ಬರ. ಶಿವ ಸಾಂಬ ಜಯ ನಮ ಪಾರ್ವತಿ.
ಸಾಹೇಬ್ರ, ಓ ಸಾಲಿ ಎಟ್ ಕಲ್ತೀರಿ?
ಏ ಬಾಳ ಕಲ್ತೀನಿ, ಬಾಳ ಚಂದ.
ಓ ಹೆಂಗ್ ಗೊತ್ತೀರಿ? ಹೌದ್ರಿ ನೋಡೋಣ,
ಅ ಆ ಇ ಈ.
ಸಾಲಿ ಕಲಿ ಪದ್ಧತಿ ಏನ್ರಿ?
ಯಾಕೆ
ನೋಡ್ರಿ ನಮ್ಮ ಬೋರಿಗೆ ಹುಡುಗರು ಎರಡೇ ಸೆಕೆಂಡ್ ಸಾಲಿ ಕಲಿಸ್ತಾರ ನಿಮಗೆ.
ಹೆಂಗ?
ನೋಡ್ರಿ ಈಗ ಅಮ್ಮ, ಇದು ಪ ಪಕ್ಕ ಸಾಲಿ ಅಂದ್ರು ಹೆಂಗ್ರಿ?
ಹಾ ಆ ರೆಡ್ ಟಿ ಶರ್ಟ್ ನೋಡು. ಹಾ
ಅಮ್ಮ ಯಾವ ನಮೂನಿ ಬಾಯಿ ತೆಗ್ಯಾಕತ್ತಾನು ಮಸಳಿ ಬಾಯಿ.
ಅವ ಮೊಸಳಿ ಬರ್ತಾ ಇರ್ತಾನ ನೋಡ್ರಿ ಸರ್.
ಇನ್ನೊಂದ್ಸಲ ಹೇಳ್ಸು, ಇನ್ನೊಂದ್ಸಲ ಹೇಳ್ಸು. ಏಯ್ ಈ ಕಡೆ ಹೇಳ ಹೇಳ ಹೇಳ.
ಅವ ಏ ರೆಡ್ ಶರ್ಟ್ ಅಮ್ಮ
ಲೇ ಮಸೂಳೆ ಬಾಯಿ ತೆಗ್ದಂಗ ತೆಗ್ದಿಯಲ್ಲ ಲೇ. ಲೇ ಹಾ ಹಾ ಅಂಡರ್ಸ್ಟ್ಯಾಂಡಿಂಗ್ ಆಗತ್ತಲ್ಲೇ ನಿನಗ.
ಸರ್ ಅವ ಎಷ್ಟನೇ ಕ್ಲಾಸ್ ಕೇಳ್ರಿ ಸರ್ ಅವ.
ಅಂಡ್ ಸರ್ ಅಂಡರ್ಸ್ಟ್ಯಾಂಡಿಂಗ್ ಆಲಾರ್ದ ಇಟ್ಟು ಜನಸಂಖ್ಯೆ ಬೆಳೆದೇನ್ರಿ? ಮ್ಯಾಗ ಸುದಕ್ಕೆ ಕೂತಾರ ನೋಡ್ರಿ ಎಲ್ಲಿ ಬೇಕಾದಲ್ಲಿ.
ಒಲ್ಲೆಪ್ಪ ಯಪ್ಪ, ಡೇಂಜರ್ ಅದ ಇವ್ರು ಹುಡುಗರು.
ಅಣ್ಣ ನೋಡಿ ಚೊಡ್ಡಿ ಎಲ್ಲಿ ತನ ಹೋಗೈತಿ. ಯಪ್ಪ ವಿಡಿಯೋ ಮಾಡೋರು ಭಾಳ ಡೇಂಜರ್ ಅದಾರ ನಮ್ಮ ತಂಡದಾಗ, ಹುಷಾರಿ ಕುಂದ್ರು. ಹಾ
ಹಾ ಏಯ್ ಹೋಲ್ ಬಿಡು ಮನ್ನಿ ಏನಾತಂದೆ?
ಏನ್ ಹಾಕದ್ರಿ ಹುಡುಗರು ಭಾಳ ಡೇಂಜರ್ ಅದಾರ.
ಡಾಕ್ಟ್ರೇ ಅಣಿ
ಹಾ ಈಗ
ಆಕಿಗೆ ಭಾಳ ಅವಸರ ಐತಿ, ನೀವು ಸೈಡ್ ಬರ್ರಿ ಬಾ.
ಏಯ್ ಗಪ್ರು ಪಟ್ಟ ಕೊಟ್ಟು ಬಿಡ್ತೀನಿ ಬಾಯ್. ಹಾ ಎಷ್ಟನಿದ್ರು? ಹಾ ಹಣಿನೂ ಸತ್ತಲ್ಲ ನಾ ಅಣ್ಣ ಟ್ರೀಟ್ಮೆಂಟ್ ಯಾರೋ ತಪ್ಪು ತಿಳ್ಕೊಬಿಟ್ರೆ ಮುಗೀತದ, ಲಾಸ್ಟ್ ಟ್ರೀಟ್ಮೆಂಟ್ ಐತಿ.
ಮೂರು ಆಯ್ತು, ಲಾಸ್ಟ್ ಲಾಸ್ಟ್.
ಹಾ ಬಾ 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 ಬಾ. ಹಾ ಹ್ಞೂ ಟಿಕೆಟ್ ತಗೊಂಡ ಮುಂದೆ ಕುಂತಿ ಬಾ. ಇವರು ಇದು ಸಜ್ಜಾಗಲ್ಲ. ಬಾ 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 ಬಾ.
ಅಣಿನ ಮಾಯ ಮಾಯ ಮಾಯ.
ಮಾಯಾ ಮಾಯಾ ಮಾಯಾ
ಯಪ್ಪ ಡಾಕ್ಟರ್ ಸಾಹೇಬ್ರ, ಯಪ್ಪ ಕೃಷ್ಣ ಪರಮಾತ್ಮ ನೋಡ್ಬೇಕಾಯ್ತಲ್ರಿ ಸಾಹೇಬ್ರ ನಿಮ್ಮನ್ನ.
ತಥಾಸ್ತು.
ಏನ್ರಿ ಬರೀ ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ, ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ. ಎಂಟು ಜಿಲ್ಲಾ ತಿರುಗಾಡಿ ಬಂದಿ, ನಿಮ್ಮಂತ ಡಾಕ್ಟರ್ ಎಲ್ಲಿ ನೋಡ್ಲಿಲ್ರಿ.
ಹೇ ಹೇ
ಆರು ತಿಂಗಳಾಯ್ತ್ರಿ, ಕೂತ್ರ ಕುಂದರ್ಸ್ರಿ ಕುಂದ್ರೊಂದು, ನಿಂತ್ರ ನಿಂದ್ರಸ್ಕೊಡೋದು. ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರ, ನನಗ ಮೂಲಿವ್ಯಾಧಿ ಆಗ್ಯದ್ರಿ.
ನಿನಗೇನಾಗೈತೆ ಒಲೆ? ಎಲ್ಲೇ ಒಲೆವ?
ಏ ತ್ರಾಸ ಭಾಳ ಅದ ಬರ್ರಿ ಸಾಹೇಬ್ರ, ಕೊಡಂಗಿಲ್ರ?
ಏಯ್ ಕೊಡಂಗಿಲ್ಲ.
ಸೈಡ್ ಬರ್ರಿ ಮೇಡಮ್ ಅವ್ರ, ನೀವರೇ ಬರ್ರಿ.
ಹಾ
ಏ ಮಳೆ ಕೆದ್ದದ ಕಿತ್ತಿರಿ ಹೋಗಿ ಪ್ರಿಯ.
ಏಯ್ ಎಲ್ಲೇ ಒಲೆವ? ಏಯ್ ಬೈ ಬೈ. ಡಾಕ್ಟರ್ ಮುಂದೆ ಇಷ್ಟು ಮಂದಿ ಜನ ಅದಾರ, ಇವ್ರು ಯಾರ ಮುಂದೆ ಸುಳ್ಳು ಹೇಳಬಾರ್ದು.
ಇಲ್ರಿ.
ಕರೆಕ್ಟ್ ಆಗಿ ಹೇಳು, ನಿನಗೆ ಏನಾಗೈತಿ?
ಹ್ಞೂನ್ರಿ, ಸಂಡ ಸತ್ತೈತ್ರಿ.
ಲೇ
ಬಾ ಒಡದ್ ಸೋರಾಕತ್ತದ.
ಲೇ ಏನಾಗೈತೆ ನಿನಗ?
ಸಂಡ ಸತ್ತೈತ್ರಿ.
ಲೇ ನಿನ್ನ ಮುಖ ನೋಡಿದ್ರೆ ನನಗ ಹಂಗ ಅನ್ಸವಲ್ಲ.
ಏ ನೀವೇ ಡಾಕ್ಟ್ರಿ?
ಯಾಕ
ಸಂಡಾಸನ ಮುಖದಾಗ ಕಾಣ್ತದ ಏನ್ರಿ?
ಏ ಸಣ್ಣ ಸಾಗತ್ತಂತ ಹೇಳ್ದಿಲ್ಲ, ಹೆಂಗಾಗ್ತೈತಪ್ಪ?
ಹ್ಞೂನ್ರಿ, ತೇಟ ಮೊಸರಿನಂಗ ಅಕ್ಕ ನೋಡ್ರಿ.
ಸಂಜೆ ಮುಂದೆ ಏನು ಹೆಪ್ಪಕ್ಕಿ ತನ್ನ ಮಗನ ತೇಟ ಮೊಸರಿನಂಗೈತಂತೆ. ನೀನ್ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ, ಚೆಕ್ ಮಾಡ್ತೀನಿ ವಾ. ಓ ಏಯ್ ಥೂ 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 ಗಪ್ರು. ಏಯ್ ಏಯ್ ಬಿಡು. ಏ ಅವ್ವ ಏಯ್ ಅವ್ವ.
ನನ್ನ ಕ್ಲಿನಿಕ್ ಒಗಿಬೇಡ, ನನ್ನ ಕ್ಲಿನಿಕ್ನಾಗ ಒಗಿಬೇಡ, ಬೇಡ ಬೇಡ, ಬಿತ್ತು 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 ಬಿತ್ತು.
ದೂರ ಸರಿ ಜಾರಿ ಬಿದ್ದಿರಿ. ಏನು ಸುಖ ಇಟ್ಟಾನೋ ಯಪ್ಪ ದೇವ್ರಿದ್ರಾಗ. ಪೂರ್ತಿ ಆರಾಮಾಗ್ಯದ. ಕರೆ ಹೇಳಿದ್ರೆ ದವಾಖಾನಿಗೆ ಬರಬಾರ್ದಾಗಿತ್ತು ಇವತ್ತ.
ಲೇ ಏನ್ ಲೇ ಇದು, ಎಮ್ ಎ ಟಿ ಗಾಡಿ ಒದರಿಸಂಗ್ ಒದರಿಸಿದಿಲೇ.
ಇನ್ನೊಂದು ಐದು ನಿಮಿಷ ಬಿಟ್ಟಿದ್ರೆ ಬ್ಯಾಕ್ವರ್ಡ್ ರೋಡಿಗೆ ಟ್ರಾಕ್ಟರ್ನು ತುಂಬ್ಕೊಂಡ್ ಬರ್ತಿತ್ರಿ, ಕಬ್ಬಿನ ಟ್ರಾಕ್ಟರ್ ಇಲ್ಲಿ.
ಒಲ್ಲೆಪ್ಪ ಯಪ್ಪ, ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ.
ಹಾ
ಹಾ ಹಾ
ಹೊಡ್ರಿ ಹೊಡ್ರಿ.
ಔಷಧಿ ಸ್ವಲ್ಪ ಕ್ಲೈಮೇಟ್ ಕೋಲ್ಡ್ ಐತಿ.
ಹಾ ತಂಡಿ ಗಟ್ಟಿಯಾಗಿರ್ತದ, ಅಳಿಗಾಡಿಸ್ಬೇಕು, ಅಳಿಗಾಡ್ಸ್ರಿ.
ಹಾ
ನಿಮ್ಗೆ ಅಳಿಗಾಡ್ಸಕ್ ಬರಲ್ಲ ಮೇಡಮ್ ಕೈ ಕೊಡ್ರಿ ಅಲ್ಲಿ.
ತಗೋ ತಗೋ ಈ ದಿವ್ಯವಾಗಿರುವಂತ ಔಷಧಿಯನ್ನ ಮುಂಜಾನೆ ಮೂರ್ ಚಮಚೆ, ಮಧ್ಯಾಹ್ನ ಮೂರ್ ಚಮಚೆ, ರಾತ್ರಿ ಮೂರ್ ಚಮಚೆ ತಗೋ ಮಗನ, ಆರಾಮಾಗ್ತಿ ಹೋಗ್. ಯಾಕೋ?
ಡಾಕ್ಟರ್ ಸಾಹೇಬ್ರ, ನೀವು ಮೂರ್ ಮೂರ್ ಚಮಚ ತಗೋತೀರಲ್ರಿ, ನಮ್ಮ ಮನ್ಯಾಗ ಇರುದೇ ಒಂದೇ ಚಮಚ ರೀ.
ಹಾ ಏ ಏ ಪಿಂಡ್ರಿ ಪಿಲ್ಯ
ಆ ಪುಂಡಿ ಪಲ್ಯ ಕೇಳಿದ್ದೆ, ಪಿಂಡ್ರಿ ಪಲ್ಯ ಯಾವ್ದು ಹೋಯ್ದು?
ಲೇ, ಅದೇ ಒಂದು ಚಮಚದಾಗ ಮುಂಜಾನೆ ಮೂರ್ ಸಲ, ಮಧ್ಯಾಹ್ನ ಮೂರ್ ಸಲ, ರಾತ್ರಿ ಮೂರ್ ಸಲ ತಗೋರೋ ಹುಚ್ಚ ನನ್ನ ಮಗನ.
ಹಾ ಹಾ ಹಿಂಗಂದ್ರೇನ್ರಿ ನೀವು?
ಹಾ ಹಾ
ಏನೇ ಹೇಳ್ರಿ ಮೇಡಮ್, ನೀವು ಡಾಕ್ಟರ್ ಮೇಲೆ ಧೈರ್ಯ ಇಲ್ಲ.
ಹಾ
ನಮ್ ಡಾಕ್ಟರ್ ಬಗ್ಗೆ ಮಾತಾಡ್ತಿ? ಹಾ, ಏನ್ ಇಂಚಿಗೇರಿ ನಮ್ ಡಾಕ್ಟರ್ ಬಗ್ಗೆ ಮಾತಾಡ್ತಿ? ಹಾ,
ಅಣ್ಣ ಹಾದಿ ಬಿಡಿ, ಅವನು ಭಾಳ ಹತ್ರ ಐತಿ.
ಏ ಕೈ ಬಿಡು ಅಲೇ ನರ್ಸ್.
ಇಲ್ಲ ಇಲ್ಲ ಹೊಡಿಲಿ ಬಿಡ್ರಿ ಅಣ್ಣ, ಹಾದಿ ಬಿಡಿ, ಅವನು ಭಾಳ ಹತ್ರ ಐತಿ.
ಏ ಕೈ ಬಿಡು.
ಪಟ್ನೆ ಹಾದಿ ಬಿಡ್ರಿ ಇವ್ನು ಅವನಿಗೆ. ಕೈ ಏನು ಮೆತ್ತಗದಾವ ಅಯ್ಯವ್ವ ನೀನು. ಮೇಡಮರ, ನೀವು ನನಗೆ ಒದಿತಿದ್ರು ಒದಿ ಬರ್ರಿ, ನಡೀತದ.
ಏ ಓ ಅವಲೇ ಹೊಡಿದ್ರಾಗ ಎಂಜಾಯ್ ಮಾಡಾಕತ್ತಾನಲ್ಲ.
ಏ ಭಾರಿ ಮಜಾ ಇರ್ತದ್ರಿ ಅದ್ರಾಗಂತರು.
ಏ ಲೇ, ನನ್ನ ಧೈರ್ಯದ ಬಗ್ಗೆ ನಿನಗಲ್ಲ ಲೇ, ಇಡೀ ಊರಿಗೆ ಗೊ ಏ ಏನ್ ಕಟ್ಟಿ ಬಿಡ್ತೀರ ಲೇ, ಒಬ್ರಂಗಣ ಒಬ್ರು.
ಹಾ ಯಪ್ಪ, ಅದು ನೀನು ಬಡ್ತಕ್ಕ ತಾಳೋದಿಲ್ಲ ಅದು. ನೀ ಪರ್ಮಿಷನ್ ತಗೊಂಡು ಬಂದ ಹೊರಗೆ. ಏನದ ರೀ?
ಮೊನ್ನೆ ಏನಾಯ್ತು ಗೊತ್ತನ?
ಏನಾಯ್ತ್ರಿ?
ನನ್ನ ಎದುರಿಗೆ ಹುಲಿ ಬಂತು, ಹುಲಿ.
ಹಾ ಯಪ್ಪ ಇಲಿ ಏನು ಮುತ್ತು ಕೊಡುವ ಇಲ್ಲಿ.
ಏ ಏ
ನೀನ್ ಅವನ ಮೈಯಾಗ ಸಿಂಪಿ ಪ್ರಗತಿಲ್ಲ, ಹಿಡಿ ಕಂಡಿಲ್ಲ, ಶಟದ ಬರ್ತಾಳ ನನಗೆ.
ಹುಲಿ ಬಂತು ಹುಲಿ.
ಹುಲಿ
ಅದನ್ನ ಹೆಂಗ ಭಯ ಬೀಳಿಸ್ಬೇಕು ಗೊತ್ತನ?
ಹಾ ಹೆಂಗ್ರಿ?
ಅದು ನನ್ನ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿತ್ತು, ನಾನು ಅದರ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿದ್ಯಾ.
ಹಾ ಲವ್ ಗಿವ್ ಮಾಡತ್ತಿದ್ರಿ ಏನು?
ಅಂಜಿಸ್ಬೇಕಲೇ, ಭಯ ಬೀಳಿಸ್ಬೇಕು.
ಹೌದು ಹೌದು.
ಹಾ, ಅದು ಬಲಗೈ ಎತ್ತು, ನಾ ಬಿಟ್ಟೆ ಮಗ, ನಾನು ಬಲಗೈ ಎತ್ತಿದ್ಯಾ.
ಹಾ ಏನ್ ಮಾಡಿದ್ರಿ? ಸಾಯ್ತಾಳ್ರಿ ಆಕಿ ಬಗಲಿನ ಸ್ಮೆಲ್ಲಿಗೆ ತಲೆಗಿಳಿಸ್ರಿ ಕೈ ಅದನ್ನು.
ಆಯ್ತು, ಅದು ಎಡಗೈ ಎತ್ತು.
ಡಾಕ್ಟರ್ ಸಾಹೇಬ್ರ, ನಿಮ್ಮ ಕೈ ಮುಗಿತೀನಿ, ಈಚೆ ಕಡೆ ನಾದಿನಿ ಬ್ಯಾಡ, ಎತ್ತದು ಬ್ಯಾಡ.
ಆಯ್ತು, ಅದು ಬಲಗಾಲ ಎತ್ತು, ನಾ ಬಿಟ್ಟೆ ಮಗ, ನಾನು ಬಲಗಾಲ ಎತ್ತಿದ್ಯಾ.
ಏನ್ ಮಾಡಿದ್ರಿ? ಇದಕ್ಕೆ ಬಲಗಾಲ ತಾರನ್ರಿ ಇದಕ್ಕೆ?
ಇದು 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 ನಾನು ಬಲಗಾಲ ಎತ್ತಿದ್ಯಾ.
ಡಾಕ್ಟರ್ ಸಾಹೇಬ್ರ ಅಟ್ಟೆ ನಿಂದ್ರಿ ಅಣ್ಣ, ಕರೆ ಹೇಳ್ರಿ, ನಿಮ್ಮ ಊರಾಗ ಲೈಟ್ ಕಂಬಿಗೆ ನಾಯಿಗಳು ಹೆಂಗೆ ನಿಂದಿರ್ತಾವಲ್ಲ?
ಹಾ ಲೇ ಕೇಳಲಿ,
ನೋಡ ಅಣ್ಣ ಕಾಲ್ ತೋರಿಸ್ಕೋತ ನನಗೆ ಗೊತ್ತದ.
ಕೇಳೋಲೆ.
ಹ್ಞೂ ಹಾ ಹಾ
ಅದು ಎರಡು ಹೆಜ್ಜೆ ಮುಂದೆ ಕೆಡ್ತು, ನಾನು ಎರಡು ಹೆಜ್ಜೆ ಮುಂದೆ ಕೆಟ್ಟ. ಇನ್ನೇನ ನನ್ನ ಮ್ಯಾಗ ಹಿಂಗ ಜಿಗಿ ಹಾಕತ್ತಿತ್ತು, ಟಿವಿ ಬಂದ್ ಮಾಡಿಬಿಟ್ಟ.
ಏನು ಮಾಡಿದ್ರಿ? ನಿಮ್ಮದೇನು ದೊಡ್ಡ ಬಾರಿ ರೀ. ನನ್ನ ವಯಸ್ಸದೊಳಗೆ ನನಗೂ ಒಂದಿನ ಹುಲಿ ಬೆನ್ನು ಹತ್ತಿತ್ತು.
ಹಾ
ನಾ ಹೆಂಗ ಮುಂದೆ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನು ಹತ್ತಿತ್ತು.
ಯವ್ವ, ಹೋ ಏ ಆ ಕಡೆ ಓಡೋಗು.
ನಾ ಹಿಂಗೆ ಮುಂದೆ ಮುಂದೆ ಓಡಾವ, ನಮ್ಮ ಹುಲಿ ಈ ಕಡೆ ಬರ್ತದ್ರಿ ಬರೀ.
ಹೇಳ.
ನಾ ಮುಂದೆ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನು ಹತ್ತಿತ್ತು.
ಹಾ
ನನಗೂ ಇನ್ನೇನು ಹುಲಿ ಮೈ ಮ್ಯಾಗ ಜಿಗಿಬೇಕತ್ತಿತ್ತು, ಕರೆ ಹುಲಿನ ಕಾಲ್ ಜಾರಿ ತಳಗ ರಪ್ಪಡೆ ಬಿದ್ದು ಬಿಡುತ್ತೆ.
ಹಾ ಯಪ್ಪ, ಏನು ಧೈರ್ಯ ಇಲ್ಲ ನಿನಗ. ನಾನಾಗಿದ್ರೆ ಏನ್ ಮಾಡ್ಕೋತಿದ್ರು ಗೊತ್ತನಪ್ಪ, ಸಂಡಾಸ ಮಾಡಿಬಿಡ್ತಿದ್ದೆ.
ಏನ್ ಮಾಡ್ಕೋತಿದ್ರಿ ಡಾಕ್ಟರ್ ಸಾಹೇಬ್ರ?
ಓ
ಅದು ಹುಲಿ ಕಾಲ್ ಜಾರಿ ಎದಕ್ಕೆ ಬಿದ್ದ ತಿಳ್ಕೊಂಡ್ರಿ? ಮತ್ತೆ ನಾ ಮಾಡ್ಕೊಂಡಿದ್ದಕ್ಕೆ
ಎದಕ್ಕೆ ಬಿದ್ದೈತಿ? ಏನು ದೊಡ್ಡ ಸೂರ ಅಂತ ಅನ್ಕೊಂಡಿದ್ದೆ, ನನಗಿಂತ ಬಂಡದನಪ್ಪ ಇವ.
ನಮ್ಮ ಮುತ್ತೆ ಸತ್ತರಿ.
ಅಯ್ಯೋ, ಇಂಚಗಿರಿ ಮುತ್ತೆ ಸತ್ತು,
ಸಾಯಿಲ್ ಬಾಯ ಸಾಯಿಲ್ ಬಾ,
ಡಾಕ್ಟರ್ ಸಾಹೇಬ್ರ,
ಇಂಚಗಿರಿ ಮುತ್ತೆ ಸತ್ತು,
ಸಮಾಧಾನ ಮಾಡ್ಕೊ, ಸಮಾಧಾನ.
ಅಲ್ಲ ನೀವು ಸಮಾಧಾನ ಮಾಡ್ಕೊಳತ್ತೀರಿ, ನನಗೆ ಗೊತ್ತಾಗೈತಿ. ನಮ್ಮ ಮುತ್ತೆ ಸತ್ತಾನ.
ಏ ಇಲ್ಲ, ನಿನ್ನ ದುಃಖದಾಗ ನಾವಿಬ್ರು ಡೀಪ್ ಆಗಿ ಡಿಸ್ಕಸ್ ಮಾಡ್ಕೊಂಡು ಭಾಗಿಯಾಗಕತ್ತೀವಿ.
ಬಾಯಿ ಆಗೋದು ಬೇಡ, ಎರಡು ಭಾಗ ಆದ್ರೆ ಸಾಕು ನಮಗ್.
ಆಯ್ತು, ಏನಾಗಿತ್ತು ಹೇಳು.
ನಮ್ಮ ಮುತ್ತೆ ಟಿವಿ ಒಳಗೆ ರಾಮದೇವ್ ಬಾಬಾ ಯೋಗಾಸನ ಮಾಡೋದು ನೋಡ್ಕೊತ ಕೂತಿದ್ದಾರೆ.
ಹಾ
ಟಿವಿಯಾಗ ರಾಮದೇವ್ ಬಾಬಾ ಹೆಂಗ್ ಯೋಗಾಸನ ಮಾಡ್ತಾರೆ, ಟಿವಿ ಮುಂದೆ ಕೂತು ನಮ್ಮ ಮುತ್ತೆ ಹಂಗೆ ಮಾಡತ್ತಿದ್ದಾರೆ.
ಹಾ
ರಾಮದೇವ್ ಬಾಬಾ ಒಂದು ಮಾತು ಹೇಳಿದ್ದಾರೆ, ಎಲ್ಲಾರು ಉಸಿರು ಒಳಗೆ ಜಕ್ಕೋರಿ, ನಾವು ಉಸಿರು ಬಿಡೋಣ ಅಂತಾನೆ, ಯಾರು ಉಸಿರು ಬಿಡಬೇಡ್ರಿ ಅಂತ ಹೇಳಿದ್ದಾರೆ.
ಏನ್ ಹೇಳಿದ್ದ? ಹಾ
ರಾಮದೇವ್ ಬಾಬಾ ಉಸಿರು ಒಳಗೆ ಜಕ್ಕೋ ಅಂದಾರಿ, ನಮ್ಮ ಮುತ್ತೆ ಸಾರನೇ ಉಸಿರು ಒಳಗೆ ಜಕ್ಕೋ ಅಂದಾರಿ.
ಯಪ್ಪ, ಮುಂದೇನಾತು?
ಪಟ್ಟನೆ ಕರೆಂಟ್ ಹೋಯ್ತ್ರಿ, ಬರೋಬ್ಬರಿ ಮೂರ್ ತಾಸಿ ಕರೆಂಟ್ ಬಂತ್ರಿ.
ಹ್ಞೂ ಹಾ
ಉಸಿರು ಬಿಡು ಅಂತ ಹೇಳಕ್ ಟಿವಿ ಒಳಗೆ ರಾಮದೇವ್ ಬಾಬಾನು ಇದ್ದಿದ್ದಿಲ್ಲ.
ಹಾ
ಉಸಿರು ಬಿಡ್ಬೇಕಾದ್ರೆ ಭೂಮಿ ಮ್ಯಾಗ ನಾ ಮುತ್ಯಾನು ಇದ್ದಿದ್ದಿಲ್ಲ.
ಇಂಚಗಿರಿ ಮುತ್ತೆ ಸತ್ತು,
ಬಾ ಸಾಯಿಲ್ ಬಾ, ಸಾಯಿಲ್ ಬಾ, ಬಾ ಬಾ ಬಾ, ಸಮಾಧಾನ ಮಾಡ್ಕೋ.
ಇಂಚಗಿರಿ ಮುತ್ತೆ ಸತ್ತು.
ಮುಗಿಸ್ರಿ ನಿಮ್ಮದ್ರಿ ತಿಂಡಿ ಮುಗಿಸ್ರಿ ಮೊದಲು.
ಏ
ನಮ್ ನಮಗ್ ಹತ್ತೈತಿ, ನಿಮ್ಮ ನಿಮಗ್ ಹತ್ತೈತಿ. ಮೊದಲು ಮಾಡು ಸೂಜಿ ಸೀದಾ ಮಾಡ್ಕೋರಿ. ನಿಮ್ಮಂತ ದವಾಖಾನೆ ಯಾರು ಬರ್ತಾರೆ?
ಹೋಗ್ಲಿ
ಏ ತರ್ಡ್ ಕ್ಲಾಸ್ ಡಾಕ್ಟರ್.
ಹೋಗ್ಲಿ, ನೀ ಹೋಗ್ಲಿ ಅಂತ ಇಟ್ಟು ನಾಟಕ ಮಾಡಾಕತ್ತಿದ್ದೆ ನಾನು. ನೀವ್ ಹೋದೆ ಅಂದ್ರೆ ನಿಮ್ಮಿಬ್ಬರಿಗೆ ಪ್ರೈವೇಸಿ ಸಿಗತೈತೆ.
ನಮ್ಮ ಕಾಲೇಜ್ ಹುಡುಗಿ ನಮ್ಮ.
ಬಸಪ್ಪ ಉಳ್ಳಾಗಡ್ಡಿ ಹಣ ನನಗ.
ಹಲೋ ಸರ, ಓ ಸರ, ನೀವು ಬರೀ ಹೆಣ್ಮಕ್ಳಿಗೆ ನೋಡ್ತೀರಿ ಏನ್ರಿ?
ಏನ
ಪೇಷಂಟ್?
ಹಾ, ಅವನು ನೋಡ್ರಿ ಮೊದಲು.
ನಿಂದೊಂದೈತೆ ಅಪ್ಪ,
ಹ್ಞೂ ರೀ ಸರ, ನಂದು ಭಾಳ ಪ್ರಾಬ್ಲಮ್ ಆಗ್ಯಾವ.
ನೀನ್ ಟೋಟ್ಲಿ ಪ್ರಾಬ್ಲಮ್ ಇದ್ದಂಗ ಐತಿ.
ಹ್ಞೂ ರೀ ಸರ.
ಬಾ, ಏನಾಗೈತಿ ಹೇಳ ತ್ರಾಸ್.
ಸರ, ರಾತ್ರಿ ಇಲ್ಲಿದ್ದು ಕಿಡ್ನಿ ಇಲ್ಲಿ ಬಂದಾವ್ರಿ.
ಹಾ ಹಾ ಅದಂಗ ಬಂತಲೇ ಕೊಡಿ.
ಅವ್ನ್ ಇನ್ನೊಂದು ದೊಡ್ಡ ತ್ರಾಸ ಗೊತ್ತನ್ರಿ?
ಏನ
ಮೆಕ್ಕೆಜೋಳ ತಿಂದ್ರೆ ಮೆಕ್ಕೆಜೋಳ ಬೀಳ್ತದ್ರಿ, ಜೋಳ ತಿಂದ್ರೆ ಜೋಳನೇ ಬೀಳ್ತದೆ, ರೊಟ್ಟಿ ತಿಂದ್ರೆ ರೊಟ್ಟಿ ಬೀಳ್ತದೆ, ಚಪಾತಿ ತಿಂದ್ರೆ ಚಪಾತಿ ಬೀಳ್ತದೆ. ಏನು ತಿಂದ್ರೆ ಏನು ಬೀಳ್ಬೇಕು ಹೇಳ್ರಿ.
ಹೊಟ್ಟೆಗೆ ತಿನ್ಬೇಕು ನೀನು, ತಿಂದಿದ್ದು ಹೊಟ್ಟೆ ಬೀಳ್ಬೇಕು.
ಹ್ಞೂ ರೀ ಸರ, ಒಟ್ ಒಟ್ಟ ಬೀಳ್ಬೇಕ್ರಿ.
ಅದು ಹಿಟ್ಟು ಸಣ್ಣಾಗಿ ಮಾಡಕ್ ಬರಲ್ಲ ಅನ್ನಪ್ಪ,
ಗಿರಣಿ ನಂಬಲ್ಲಿ ಇಲ್ಲಲ್ರಿ.
ಮೈ ಮೈಲಾರಿಯನ್ನ ಬ್ಯಾರೆ ಹೇಳಾಕತ್ತಾನ್ರಿ, ಏನ್ ತಿಂದ್ರೆ ಏನು ಬೀಳ್ಬೇಕಂತ ಹೇಳ್ತಾನ ನೋಡ್ರಿ.
ಗಿರಣಿ ಐತಿ ಒಂತಾಕ.
ಸರ, ಕಿಡ್ನಿ ಹೆಂಗ್ ಮಾಡ್ರಿ ನಾ ರೀ?
ಆ ಕಿಂಡಿ ಏನ?
ಕಿಡ್ನಿ ರೀ. ನಿಮ್ಮದು ಇಟ್ ನೋಡ್ರಿ.
ನಮ್ದ ಏನ್ ಇಟ್ಟು ನೋಡು?
ಇಟ್ ನೋಡ್ರಿ.
ಸ್ಟೆಥೋಸ್ಕೋಪ್ ರೀ.
ಸ್ಟೆಥೋಸ್ಕೋಪ್ ರೀ ಸರ.
ಏ ಕೌನ್ಸ್ನಾಗ ಇಡಬಾರ್ದು, ಚೊಲತ್ನಾಗ ಇಡು. ಬಾಯ್, ಏನಾಗ್ಬೇಕೈತಿ ನಿನ್ನ ತ್ರಾಸ್? ತ್ರಾಸ್ರ ಏನಾಗೈತಿ ಒಲೆ?
ಸರ,
ಕಿಡ್ನಿ ಎಲ್ಲಿದೆ, ಎಲ್ಲಿ ಬಂದೈತಿ? ಕಿಡ್ನಿ ಎಲ್ಲಿ ಇರ್ತೇಳ?
ಇ- ಇಲ್ಲಿದ್ದು ಕಿಡ್ನಿ ಅಲ್ಲಿ ಬಂದವ್ರಿಗೆ ಇಲ್ಲಿಗೆ ಬಂದವ್ರಿ.
ಹಾ, ಅಲ್ಲಿಗೆ ಬಂತಲ್ಲ, ನಿನಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತೀನಿ.
ಹ್ಞೂ ಸರ್.
ಅಲ್ಲೊಂದು ಕೆಲಸ ಮಾಡು ವರ್ಷ, ಇವನು ಕರ್ಕೊಂಡು ಒಳಗೆ ರೂಮ್ನಾಗ ಹೋಗಿ.
ಓಯ್,
ಆ ಏ
ಸರ,
ಅವ ಮುದುಕಿ, ಅವ ಮುದುಕಿ ಲವರ್ ಮುದುಕಿಯರಿಗೆ ಬಿಟ್ಟಿಲ್ಲ ನೀವು ಅಲ್ಲಿ ಹೋದ.
ಟ್ರೀಟ್ಮೆಂಟ್ ಸಲನ್ ಬ್ಯಾಟ್ಲಿ.
ಅದು ಬದನ ಕ್ಯಾಂಡಿಡೇಟ್ ಐತೆ, ಅದನ್ನು ಕ್ಯಾಂಡಿಡೇಟ್ ಡೈರೆಕ್ಟ್.
ಹೌದ್ರಿ ಸರ.
ಸುಮ್ಮನೆ ನಾವು ಮಾಡಿದ ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ ಬರ್ಲಿ ಜೋರಾದ ಚಪ್ಪಾಳೆ.
ಓಕೆ, ವಿಶೇಷವಾಗಿ ನಮ್ಮ ವರ್ಷ ಅವರು ಇವತ್ತು ನಮ್ಮ ಜೊತೆಗೆ ಇದ್ಕೊಂಡು ಕಾಮಿಡಿ ಸ್ಕಿಟ್ ಅದು ಹೆಂಗೆ ಇದ್ರೆ ನಿಮಗೆ ಮನರಂಜನೆ ನೀಡುವಂತ ಒಂದು ಒಬ್ಬ ಕಲಾವಿದ ಅಂದ್ರ ಬಂದು ಮನರಂಜನೆ ನೀಡ್ತಾರಲ್ಲ, ನಿಜವಾಗ್ಲೂ ಗ್ರೇಟು. ಹೇಳಿದ ತಕ್ಷಣ ಸೊ ಇಮಿಡಿಯೇಟ್ ಆಗಿ ಕಾಮಿಡಿ ಸ್ಕಿಟ್ ಅಲ್ಲಿ ಎಂಜಾಯ್ ಮಾಡ್ತಾರಲ್ಲ, ನಮ್ಮ ವರ್ಷ ಅವ್ರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ. Thank you Varsha, thank you, thank you so much ಅಂತ ಹೇಳ್ತೀನಿ. ಹಾಗೆ ನಮ್ಮ ಮುದುಕಿಲ್ ಅವರ್ thank you, ಇದೇ ಭಾಗದವ್ರು ಅಂತ ತಿಳಿ ಖುಷಿ ಆಯ್ತು. Thank you sir, ನಿಮ್ಮಲ್ಲಿ ಕೂಡ ಒಳ್ಳೆ ಟ್ಯಾಲೆಂಟ್ ಇದೆ, ಆ, ಬೆಳೀರಿ ಅಂತ ಹೇಳ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು.
ನಾನು ಇವನ್ ಕೈ ಕೊಟ್ಟಿದ್ದೀನಿ ಫೋನು ಮಂಜು ಯಾರು?
ಶ್ರೀ ಬಸವರಾಜ್ ಕೆಂಚಗೊಂಡವರು.
ಸಿಂಚನ ಮೆಲೋಡಿಸ್, ಅಬ್ಬಾ ಸೆವೆಂಟಿ ಸಿಕ್ಸ್ ಮೆಸೇಜಸ್. ಓಹೋ ಹೋ ಹೋ. ಓಕೆ, ನಮ್ಮ ಮ್ಯೂಸಿಕ್ ಮೈಲಾರವ್ರಿಗೆ ಏನಾರ ಹಾಡುಗಳನ್ನ ಕೇಳ್ತಿದ್ರು, ಏನಾರ ಕ್ವಶನ್ ಕೇಳ್ತಿದ್ರು ಕೇಳಬಹುದು. ಹಾ, ಹಾಡ್ಸನ್ ಕಡಿಂಗ್ ಯಾದಿ ಮೇಲೆ ಸಾದಿ ಕೇಳ್ಯಾರ ಕೇಳ್ಯಾರ. ಏನದು ತೊಗರಿ ಹೊಲ ಕಬ್ಬಿನ ಪಡ ಸಾಂಗ? ಇದ್ಯಾವ ತೊಗರಿ ಹೊಲ ಕಬ್ಬಿನ ಪಡದ ಸಾಂಗ? ಅಲ್ಲ, ಇದು ನನಗ ಗೊತ್ತಿಲ್ಲ ಇದು ಸಾಂಗ್. ಇವ ಯಾರು ಹಾಕಿದವ? ಮಲ್ಲಣ್ಣ ಮಲ್ಲನಗೌಡ ಮ್ಯಾಗೇರಿ, ಮಲ್ಲಗೌಡ ಮ್ಯಾಗೇರಿ ಅವರು ಯಾವ್ದು ನೋಡ್ರಿ ಅದು. ಓಕೆ, ಯಾದಿ ಮೇಲೆ ಸಾಂಗನ್ನ ನಮ್ಮ ಲವ್ಲಿ ಸಿದ್ದು ಅವರು ಕೇಳ್ಯಾರ. ಸೊ ಖಂಡಿತವಾಗಿ. ಆಮೇಲೆ ಸುನೀಲ್ ಆ, ಭಟ್ವಾಳ್ ಅವರು ನಾ ಸತ್ತ ಮೇಲೆ ಅನ್ನುವಂಥ ಸಾಂಗನ್ನ ಕೇಳಿದ್ರಿ. ಸೊ ಖಂಡಿತವಾಗಿ ಆಡ್ಸೋಣ ಸರ್. ಭಾಳ ಹಾಡುಗಳದಾವ, ನಮ್ಮ ಮಹಿಳೆಯರು ನೋಡಾಕತ್ತಾರ, ಎಲ್ಲಾ ಹಾಡುಗಳನ್ನು ನೋಡಾಕತ್ತಾರ. ಸೊ ಓಕೆ, ರೆಡಿನಾ? ಬರ್ಲಿ ಒಂದ್ಸಲ ಜೋರ ಚಪ್ಪಳಿ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವ್ರಿಗೆ. ಇವತ್ತು ಎಲ್ಲಾ ವಿಡಿಯೋನು ಆರಾಮಾಗಿ ಎಲ್ಲಾ ಕಡೆ ಜೂಮ್ ಹಾಕಿದ್ರೆ ನನ್ನ ಮೇಲ್ಗಡೆ ಇದ್ದವರು, ಗಿಡದಾಗಿದ್ದವರು, ಇದು ಅಲ್ಟ್ರಾ ಗ್ಯಾಲಕ್ಸಿ ಐತಿ ನನ್ನ ಕೈಯಾಗ. ಇಡೀ ನೀವೇನು ಫೇಸ್ಬುಕ್ನಾಗ ನೋಡ್ತಿರಲ್ಲ, ಇದೇ ಮೊಬೈಲ್ ಇಂದ ಜೂಮ್ ಹಾಕೋದು. ಹಾಗಾಗಿ ನೀವೆಲ್ಲೇ ಎತ್ಕೊಂಡು ಎಂಜಾಯ್ ಮಾಡಿದ್ರು ಕೂಡ ನೀವೆಲ್ಲರೂ ನಮ್ಮ ಕಲಾಸಿಂಚನದ ಒಂದು ಹೃದಯದ ಭಾಗವಾಗಿರ್ತೀರಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ತಂಡದ ಹೆಮ್ಮೆಯ ಅಭಿಮಾನಿ ದೇವರುಗಳು ಅಂತ ಹೇಳ್ತಾ ಈಗ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಸೊಗಸಾದ ಆ, ಗೀತೆ, ಅವರಿಗೆ ದೊಡ್ಡ ಹೆಸರು ತಂದು ಕೊಟ್ಟಿರುವಂತಹ ಹಾಡು. ಈಗಾಗಲೇ ಆ ಯೂಟ್ಯೂಬ್ಗಳಲ್ಲಿ ಸಿಕ್ಕಾಪಟ್ಟೆ ಮಂದಿ ಕಮೆಂಟ್ ಹಾಕಿರಿ, ಅದ್ರಾಗ ಅತಿ ಹೆಚ್ಚು ಕಮೆಂಟ್ಸ್ ಬಂದಿದ್ದು ಯಾದಿ ಮೇಲೆ ಶಾದಿ, ಎಸ್ ಸೂಪರ್ ಹಿಟ್ ಗೀತೆ. ಆ, ಅದನ್ನು ತಗೊಂಡು ಬರೋಣ ಅಂತ ಹೇಳ್ತಾ ಈಗ ಕೇಳಿ ಎಂಜಾಯ್ ಮಾಡಿ.
ಸೌಂಡ್.